ಪ್ರಸಕ್ತ ಲೋಕಸಭೆ ಚುನಾವಣೆಯಲ್ಲಿ ಒಡಹುಟ್ಟಿದ ಅಣ್ಣ ಮತ್ತು ತಂಗಿ ಇಬ್ಬರೂ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದ್ದಾರೆ. ಹೌದು, ಆಂಧ್ರದಲ್ಲಿ ಮಾಜಿ ಸಚಿವ b. sriramulu ಸಹೋದರಿ ಮಾಜಿ ಸಂಸದೆ j.shantha ಸೋಲುಂಡಿದ್ದಾರೆ. ಇತ್ತ bellary ಕ್ಷೇತ್ರದಲ್ಲಿ sriramulu ಸೋತು ಸುಣ್ಣವಾಗಿದ್ದಾರೆ. 2009ರ ಲೋಕಸಭಾ ಚುನಾವಣೆಯಲ್ಲಿ bellary ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು j.shantha ಅವರು. ಕಾಂಗ್ರೆಸ್ನ ಎನ್ವೈ ಹನುಮಂತಪ್ಪ ಅವರ ವಿರುದ್ಧ 2243 ಮತಗಳ ಅಂತರದಿಂದ ವಿಜಯಿಯಾಗಿದ್ರು. ಆ ವೇಳೆ ರಾಜಕೀಯಕ್ಕೆ ಹೊಸ ಮುಖ ಆಗಿದ್ರು. ರೆಡ್ಡಿ ಸಹೋದರರ ವರ್ಚಸ್ಸಿನಿಂದ ಗೆಲುವನ್ನ ತಮ್ಮದಾಗಿಸಿಕೊಂಡಿದ್ರು. ಇನ್ನು 2014ರಲ್ಲಿ ತಮ್ಮ ಸೋದರ sriramulu ಅವರಿಗೆ ಕ್ಷೇತ್ರವನ್ನು ಬಿಟ್ಟುಕೊಟ್ರು. 2018ರಲ್ಲಿ sriramulu ರಾಜ್ಯ ರಾಜಕಾರಣಕ್ಕೆ ಮರಳಿದ ಹಿನ್ನೆಲೆ ತೆರವಾದ ಸ್ಥಾನಕ್ಕೆ j.shantha ಅವರನ್ನು ಉಪಚುನಾವಣೆಯಲ್ಲಿ ಮತ್ತೆ ಬಿಜೆಪಿಯಿಂದ ಕಣಕ್ಕಿಳಿಸಲಾಯಿತು. ಆದರೆ ಈ ಚುನಾವಣೆಯಲ್ಲಿ ಸೋಲುಂಡ್ರು. ಕರ್ನಾಟಕದ ಬಳ್ಳಾರಿಯಲ್ಲಿ ಸ್ಪರ್ಧೆ ಮಾಡಿದ್ದ sriramulu ಲೋಕಸಭೆಗೆ ಗೆದ್ದು ಬೀಗುವಲ್ಲಿ ವಿಫಲರಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.